ಈ ಬಿಳ್ಳೂರು ಗ್ರಾಮ ಪಂಚಾಯಿತಿಗೆ ಯುವಕರಿಗೆ ಒಂದು ಮೈದಾನವನ್ನು ಕಲ್ಪಿಸಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡುತ್ತಿದ್ದೇವೆ.
ಯುವಕರಿಗೆ ಮೈದಾನ ನಿರ್ಮಾಣ ಮಾಡಲು ಯುವಕರು ಮನವಿ. ಬಿಳ್ಳೂರು ಗ್ರಾಮದಲ್ಲಿ ಯುವ ಕ್ರೀಡಾಪಟುಗಳಿಗೆ ಸೂಕ್ತ ಮೈದಾನದ ವ್ಯವಸ್ಥೆ ಇಲ್ಲದೆ ರಸ್ತೆ ಬದಿಗಳಲ್ಲಿ ಹಾಗೂ ಬೀಡು ಪ್ರದೇಶಗಳಲ್ಲಿ ಆಟವಾಡುತ್ತಿದ್ದು, ಯುವಕರಿಗೆ ಮೈದಾನ ನಿರ್ಮಾಣ ಮಾಡಬೇಕೆಂದು ಯುವಕರು ಮನವಿ ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸಾರ್ವಜನಿಕರು ಆಟದ ಮೈದಾನವೂ ಇಲ್ಲದೆ ಯುವ ಕ್ರೀಡಾಪಟುಗಳು ಕ್ರೀಡಾಭ್ಯಾಸದಿಂದ ದೂರ ಉಳಿದಿದ್ದು, ಗ್ರಾಮೀಣ ಕ್ರೀಡಾಪಟುಗಳನ್ನು ಆಯೋಜನೆ ಮಾಡಲು ಗ್ರಾಮೀಣ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ಕಡೆ ಸರ್ಕಾರಿ ಶಾಲೆ ಮುಂಭಾಗದ ರಸ್ತೆ ಬದಿಯ ಇಕ್ಕಟ್ಟಾದ ಜಾಗದಲ್ಲಿ ಕ್ರೀಡಾಪಟುಗಳು ಆಟವಾಡುತ್ತಿದ್ದಾರೆ. ಆದ್ದರಿಂದ ಇನ್ನಾದರೂ ಮುಂದಿನ ದಿನಗಳಲ್ಲಿ ಸರ್ಕಾರವು ಯುವ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಲು ಮುಂದಾಗಬೇಕು. ಇಲ್ಲವಾದಲ್ಲಿ ಗ್ರಾಮೀಣ ಭಾಗದಲ್ಲಿನ ಯುವಕರು ಕ್ರೀಡೆಗಳಿಂದ ದೂರ ಉಳಿಯುವುದರಲ್ಲಿ ಸಂಶಯವಿಲ್ಲ. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಆಟದ ಮೈದಾನ ನಿರ್ಮಾಣ ಮಾಡಲು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮುಂದಾಗಬೇಕು ಹಾಗೂ ಆಟದ ಮೈದಾನಕ್ಕೆ ಜಾಗ ಗುರುತಿಸಿಕೊಟ್ಟು ಯುವ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಬೇಕು ಎಂಬುದು ಖಾದರ್ ಸಾಬ್ ಅವರ ಮನವಿಯಾಗಿದೆ. ವರದಿ ರಾಮಾಂಜನೇಯ ಎಸ್.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಬಿಳ್ಳೂರು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಈ ಕ್ರಿಕೆಟ್ ಆಗಿರಬಹುದು, ವಾಲಿಬಾಲ್ ಆಗಿರಬಹುದು, ಕಬಡ್ಡಿ ಆಗಿರಬಹುದು, ಕ್ರೀಡಾ ಸ್ಫೂರ್ತಿ ಅನ್ನೋದು ಈ ಬಿಳ್ಳೂರು ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದೆ. ಈ ಒಂದು ಬಿಳ್ಳೂರಿನಲ್ಲಿ ಕ್ರಿಕೆಟ್ ಆಡುವಂತಹ ಸುಮಾರು 100 ಜನ ಯುವಕರು ಇರ್ತಾರೆ. ಸುತ್ತಮುತ್ತಲಿನ ಹಳ್ಳಿಯವರು ಈ ಒಂದು ಬಿಳ್ಳೂರು ಗ್ರಾಮಕ್ಕೆ ಬಂದು ಕ್ರಿಕೆಟ್ ಆಡ್ತಾ ಇರ್ತಾರೆ. ಅದೇ ರೀತಿ ನಮಗೆ ಇಷ್ಟು ಪ್ರೋತ್ಸಾಹ ಮಾಡುತ್ತಿದ್ದಾರೆ. ಕ್ರಿಕೆಟನ್ನು ಆಡಲು ಮತ್ತು ಟೂರ್ನಮೆಂಟನ್ನು ನಡೆಸಲು ಎಲ್ಲ ರೀತಿಯಾದಂತಹ ಸಹಕಾರ ಮಾಡುತ್ತಿದ್ದಾರೆ. ಆದರೆ ನಮಗೆ ಆಡಲು ಒಳ್ಳೆಯ ಅವಕಾಶ ಬರಲು ಆಟ ಮೈದಾನ ಇಲ್ಲ. ಸುಮಾರು ವರ್ಷಗಳಿಂದ ಶಾಲೆ ಮುಂದುಗಡೆ, ಗೋರ್ಮೆಂಟ್ ಹೈಸ್ಕೂಲ್ ಮುಂದುಗಡೆ ಆಟವನ್ನು ಆಡ್ತಾಯಿದ್ವಿ ಕ್ರಿಕೆಟನ್ನು. ತದನಂತರ ಅಲ್ಲಿ ಅನೇಕ ರೀತಿಯಲ್ಲಿ ಮನೆಗಳಾಯಿತು, ಸೈಡ್ಗಳಂತ ಒಂದು ಪ್ರಕ್ರಿಯೆ ನಡೆಯಿತು. ಸರ್ಕಾರಿ ಹಿರಿಯ ಪ್ರೌಢಶಾಲೆ ಆ ಒಂದು ಭಾಗದಲ್ಲಿ ದಿನನಿತ್ಯ ನಾವು ಫೀಲ್ಡ್ಗೆ ಹೋಗಿ ವಾಕ್ ಮಾಡ್ತಾಯಿದ್ದೀವಿ. ಅದೇ ರೀತಿ ಕ್ರಿಕೆಟ್ ಆಡ್ತಾಯಿದ್ದೀವಿ. ಅನೇಕ ಟೂರ್ನಿಮೆಂಟ್ಗಳನ್ನು ನಡೆಸಿದ್ದೇವೆ. ಈಗ ಅಲ್ಲಿ ಮನೆಗಳಾಗಿದ್ದಾವೆ, ಸೈಡ್ಗಳಾಗಿದ್ದಾವೆ ಅಂತ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅಲ್ಲಿಂದ ಈ ಒಂದು ಮೈದಾನದಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಈ ಒಂದು ಮೈದಾನದಲ್ಲೂ ಕೂಡ ಕೆಲವೊಂದು ಪರಿಸ್ಥಿತಿಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡ್ತಾರೆ. ಹಾಗಾಗಿ ನಮಗೆ ಅನಾನುಕೂಲ ಒಂದಿದೆ. ಆಟವನ್ನು ಆಡಲು ಮತ್ತು ಮನುಷ್ಯ ದೃಢವಾಗಿರಲು ಕ್ರೀಡೆಯನ್ನು ಆಡಬೇಕು. ಅದಕ್ಕಾಗಿ ಸಂಬಂಧಪಟ್ಟ ಇಲಾಖೆ ಸರ್ಕಾರದಿಂದ ಈ ಬಿಳ್ಳೂರು ಗ್ರಾಮ ಪಂಚಾಯಿತಿಗೆ ಯುವಕರಿಗೆ ಒಂದು ಮೈದಾನವನ್ನು ಕಲ್ಪಿಸಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ತಮ್ಮ ಗಮನಕ್ಕೆ ನಾವು ಈ ಒಂದು ಮೂಲಕ ತಿಳಿಸ್ತಾ ಇದ್ದೇವೆ. ಶೀಘ್ರದಲ್ಲಿ ನಮಗೊಂದು ಆಟದ ಮೈದಾನ ನಿರ್ಮಾಣ ಮಾಡಿಕೊಡ್ಬೇಕಾಗಿ ತಮ್ಮ.